Oneindia Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಇಲ್ಲಿದೆ ನಿಮ್ಗೊಂದು ಗುಡ್ ನ್ಯೂಸ್. ಅದೇನಪ್ಪಾ ಅಂದ್ರೆ ಅಡುಗೆ ಅನಿಲ subsidy ರದ್ದು ಇಲ್ಲ. ಹೌದು, ಬಡವರು ಮತ್ತು ಜನಸಾಮಾನ್ಯರು ಬಳಸ್ತಾ ಇರೋ ಅಡುಗೆ ಅನಿಲ cylinder ಗೆ ನೀಡ್ತಾ ಇರೋ ಸಹಾಯಧನ ಮುಂದುವರಿಯಲಿದೆ ಅಂತ ಕೇಂದ್ರ ಪೆಟ್ರೋಲಿಯಂ ಸಚಿವ ಧರ್ಮೇಂದ್ರ ಪ್ರಧಾನ್ ತಿಳಿಸಿದ್ದಾರೆ. ಕಳೆದ ವಾರ LPG ಸಿಲಿಂಡರ್ subsidy ಇರೋದಿಲ್ಲ ಹಾಗೂ ಪ್ರತಿ ತಿಂಗಳು ನಾಲ್ಕು ರೂಪಾಯಿ ಏರಿಸಲಾಗುವುದು ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಅದಾದ್ಮೇಲೆ ಕೇಂದ್ರದ ಈ ನಿರ್ಧಾರದ ವಿರುದ್ಧ ದೇಶದಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಇನ್ನು ರದ್ದು ಪ್ರಸ್ತಾಪ ಇಲ್ಲ. ಹೌದು, ದೇಶದಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾದ ಬೆಳವಣಿಗೆಗಳನ್ನ ಮನಗಂಡ ಸರ್ಕಾರ ಇದೀಗ ತನ್ನ ನಿಲುವನ್ನ ಬದಲಿಸಿಕೊಂಡಿದೆ. ಮನೆ ಬಳಕೆಯ ಅಡುಗೆ ಅನಿಲ cylinder ಮತ್ತು ಸೀಮೆಎಣ್ಣೆ subsidy ರದ್ದುಗೊಳಿಸುವ ಪ್ರಸ್ತಾವ ಸರ್ಕಾರದ ಮುಂದೆ ಇಲ್ಲ. ಇದು ಈ ಹಿಂದಿನಂತೆ ಮುಂದುವರಿಯಲಿದೆ ಅಂತ ಧರ್ಮೇಂದ್ರ ಪ್ರಧಾನ್ ಸ್ಪಷ್ಟಪಡಿಸಿದ್ದಾರೆ. ದೇಶದ ಈಶಾನ್ಯ ರಾಜ್ಯಗಳಲ್ಲಿರುವ ಅಡುಗೆ ಅನಿಲ ಬಿಕ್ಕಟ್ಟನ್ನ ನಿವಾರಿಸುವುದು ಸರ್ಕಾರದ ಮುಂದಿರುವ ಸವಾಲಾಗಿದೆ. ಇದಕ್ಕಾಗಿ ನೈಸರ್ಗಿಕ ಅನಿಲ ಪೂರೈಕೆಗಾಗಿ ಚಿತ್ತಗಾಂಗ್ನಿಂದ ತ್ರಿಪುರಾಕ್ಕೆ ಪೈಪ್ಲೈನ್ ಅಳವಡಿಸಲು ಬಾಂಗ್ಲಾದೇಶದೊಂದಿಗೆ ಮಾತುಕತೆ ನಡೆಸಲಾಗಿದೆ ಅಂತ ಪ್ರಧಾನ್ ತಿಳಿಸಿದ್ದಾರೆ. ಕಳೆದ ವಾರದ ಸರ್ಕಾರದ ಆದೇಶದಂತೆ ಬರುವ ಮಾರ್ಚ್ ಎರಡ್ ಸಾವಿರದ ಹದಿನೆಂಟರ ನಂತರ ಪ್ರತಿ ತಿಂಗಳು cylinder ದರವನ್ನ ನಾಲ್ಕು ರೂಪಾಯಿಯಂತೆ ಏರಿಕೆ ಮಾಡಲು ನಿರ್ಧರಿಸಲಾಗಿತ್ತು. ಇದಕ್ಕೆ ಅನುಗುಣವಾಗಿ ತೈಲ ಪೂರೈಕೆ ಸಂಸ್ಥೆಗಳಿಗೆ ಸರ್ಕಾರ ಸೂಚನೆ ರವಾನಿಸಲಾಗಿತ್ತು. LPG ಬೆಲೆ ಏರಿಕೆ cylinder ತೂಕ ಆಧರಿಸಿ ನಿರ್ಧರಿಸಲಾಗಿತ್ತು. ನಾಲ್ಕು ರೂಪಾಯಿ ಏರಿಕೆ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ತೂಕದ ಗ್ಯಾಸ್ಗೆ ಅನ್ವಯವಾಗುತ್ತೆ ಅಂತ ತಿಳಿಸಿದ್ರು. ಒಂದು ವೇಳೆ LPG subsidy ರದ್ದಾಗಿ ಪ್ರತಿ ತಿಂಗಳು ನಾಲ್ಕು ರೂಪಾಯಿ ಏರಿಕೆ ಮಾಡಿದಲ್ಲಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಭಾರಿ ಹೊರೆಯಾಗ್ತಾ ಇತ್ತು. ಈಗಾಗಲೇ cylinder ಗೆ ಎರಡು ರೂಪಾಯಿ ದರದಂತೆ ಹತ್ತು ಬಾರಿ ಬೆಲೆ ಏರಿಸಲಾಗಿದೆ. ಕಳೆದ ವಾರ ನಾಲ್ಕು ರೂಪಾಯಿ ಏರಿಸುವಂತೆ ಆದೇಶ ಹೊರಡಿಸಿದ್ದು ಜನಸಾಮಾನ್ಯರನ್ನ ಕೆರಳಿಸಿತ್ತು. ಈಗಾಗಲೇ ಜಿಎಸ್ಟಿ ಜಾರಿಯಿಂದಾಗಿ ಶೇಕಡ ಐದರಷ್ಟು ತೆರಿಗೆ ವಿಧಿಸಲಾಗ್ತಾ ಇದೆ. ಅಲ್ಲದೆ cylinder ಮೇಲಿನ ಸಹಾಯಧನ ರದ್ದುಪಡಿಸಿದ್ರೆ ಬಡವರಿಗೆ ಇನ್ನಷ್ಟು ಹೊರೆಯಾಗಲಿದೆ. ಬಡಜನರ ದಿನನಿತ್ಯದ ಖರ್ಚುಗಳು ಕೂಡ ಏರಿಕೆಯಾಗಲಿವೆ. ಇವೆಲ್ಲವನ್ನ ಗಮನಿಸಿದ ಕೇಂದ್ರ ಸರ್ಕಾರ ಇದೀಗ ಅಡುಗೆ ಅನಿಲ ಹಾಗೂ ಸೀಮೆ ಎಣ್ಣೆ subsidy ರದ್ದು ಮಾಡುವ ನಿರ್ಧಾರದಿಂದ ಇದೀಗ ಹೊರಬಂದಿದ್ದಾರೆ. ಅಂಡ್ ಯಾವುದೇ ರೀತಿಯಲ್ಲೂ ಅಡುಗೆ ಅನಿಲ ಅಥವಾ ಸೀಮೆ ಎಣ್ಣೆ ಮೇಲಿನ subsidy ರದ್ದಾಗೋದಿಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಖಂಡಿತ ಗುಡ್ ನ್ಯೂಸ್ ಅಲ್ವಾ? ಇದ್ರ ಬಗ್ಗೆ ನಿಮ್ಗೆ ಏನೇ ಹೇಳ್ಬೇಕನ್ಸಿದ್ರು ಧಾರಾಳವಾಗಿ ನಮ್ಗೆ ಹೇಳ್ಬೋದು. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು Share ಮಾಡಿ, ಲೈಕ್ ಕೂಡ ಮಾಡಿ.